ಏನಾದರೂ ಕತ್ತಿದಾಗಿದ್ರೆಲ್ಲ ಅದನ್ನು ಹಾಕ್ತಾರೆ ಬಾಯಿಗೆ.
ಹೇಗೆ ಆಗ್ತದೆ ಅದು?
ಅರ್ದು.
ಹೇಗೆ ಅದು?
ಅರ್ಧ.
ಅಥವಾ ಹಿಂಡಿ ಬರೀ ಕತ್ತಿದಾಗಿದ್ರೆ ಮಾತ್ರನಾ?
ಅಲ್ಲ, ಇದು ಯಾವಾಗ
ಅಲ್ಲಿ ಓಡೆ ಹಿಂದೆ ಓಡೆ.
ಯಾವಾಗ ಯಾಕೋ ಆಗ್ತದಾ? ಹೋಗಿ ಸೈಕಲ್ ಯಾರ್ದಾರಿ ಬಿದ್ದು ಗರ್ದು ಹೋದ್ರೆ ಒಮ್ಮೆ ರಪ್ಪಂದೆಲ್ಲ ತೆಗೆದು ಉಜ್ಜುದಲ್ಲ?
ನಂದು ಹೌದು.
ನೀವು ಉಜ್ಜುದಲ್ಲ.
ಅದು ತುಂಬಾ ಕಣ್ಣೀರು ಮೇಡಮ್. ಅದನ್ನು ಬೇದಿಗೆ ಇದು ಕಷಾಯ ಮಾಡಿ ಕುಡಿತಾರೆ ಅಣ್ಣ. ಅದು ತುಂಬಾ ಕಹಿ ಮೇಡಮ್.
ಅದನ್ನು ತಿಂತಾರೆ ಮೇಡಮ್.
ಅದನ್ನು ತಿಂತಾರೆ ಮೇಡಮ್.
ನಾನು
ಆಮೇಲೆ ಅದನ್ನು ಕಷಾಯ ಮಾಡ್ತಾರೆ ಮೇಡಮ್.
ಆಯ್ತು, ಸರಿ.
ಓಕೆ, ಒಬ್ಬೊಬ್ಬರೇ ಬಂದು ಹೇಳಿ ಅದರ ವಿಟಮಿನ್.
ಒಬ್ರು ಹೇಳಿ ಹೇಳಿ.
ಅದು ಬಾಯಿಗೆ ಹೊಡೆದ್ರೆ ಇದು ಅದರ ಇದು ಇದನ್ನು
ಎಲೆ.
ಚಿಗುರು.
ಅದನ್ನು ಬಾಯಲ್ಲಿ ತಿನ್ಲಿ.
ಈ ಚಿಗುರು, ಓಕೆ.
ಅದನ್ನು ತಿಂದ್ರೆ ಬಾಯಿ ಹೊಡೆಯುತ್ತೆ.
ಓಕೆ, ಮತ್ತೆ?
ಬಾಯಿ ಹೊಡಿತದ?
ಪ್ರತಿಯೊಬ್ಬ
ಬಾಯಲ್ಲಿ ಉಷ್ಣ ಬೊಕ್ಕೆ ಇದ್ರೆ ಅದನ್ನು ತಿಂತಾರೆ.
ಹಾಂ, ಹೌದಾ? ಉಷ್ಣ ಮಕ್ಕಳಿಗೆ ಆಗ್ತದೆ ಇದು.
ಸಿಹಿಯಿಂದ ಬರುವುದು ಸ್ಕರ್ವಿ.
ಕಣ್ಣು ಅರ್ಧ ಇದೆಲ್ಲ ಬರ್ತದಲ್ಲ, ಕಣ್ಣಿನ ದೋಷದಕ್ಕೆ ವಿಟಮಿನ್ ಎ ಕೊರತೆ ಇದ್ರೆ ನಿಮಗೆ ಕಣ್ಣಿನ ದೋಷ ಬರಲಿಕ್ಕೆ ಸರಿ ಆಗ್ತದೆ.
ಕಣ್ಣಿನಿಂದ ಅಂದಾಜು ಇದು.
ಅದಕ್ಕೆ ಏನು ತಿನ್ಬೇಕು? ವಿಟಮಿನ್ ಎ ಇರುವಂತ ಜೀವಸತ್ವಗಳು. ನಿಮ್ಮಲ್ಲಿ ಪಪಾಯ ಎಲ್ಲ ಇದೆಯಾ?
ಇದೆ.
ಪಪಾಯ ಹಣ್ಣು ಇದೆಯಾ?
ಇದೆ.
ಪಪಾಯ ಹಣ್ಣನ್ನೆಲ್ಲ ತಿನ್ಬೇಕು ಅಂತ ಅದಕ್ಕೆ ಹೇಳೋದು. ಅದರಲ್ಲಿ ಯಥೇಚ್ಛವಾಗಿ ವಿಟಮಿನ್ ಎ ಅಂಶ ಜಾಸ್ತಿ ಇದೆ, ಹೌದಾ?
ನಮ್ಮಲ್ಲಿ
ಯಾಕಂದ್ರೆ ವಿಟಮಿನ್ ಇರುವಂತ ಅಂಶಗಳ ಆಹಾರ ಪದಾರ್ಥಗಳನ್ನ ಸೇವಿಸಬೇಕು ಅಂತ ಅದಕ್ಕೆ ಹೇಳೋದು. ನಮ್ಮಲ್ಲಿ ಬರುವಂತ ಎಲ್ಲಾ ಆರೋಗ್ಯ ಸಮಸ್ಯೆಗಳಿಗೆ ನಾವು ತಗೊಳ್ಳುವಂತ ಆಹಾರ ಪದಾರ್ಥಗಳಿಂದಲೇ ಔಷಧಿ ಇದೆ, ಹೌದಾ?
ಹೌದು.
ಹಾಗಾಗಿ ಇವತ್ತೆಲ್ಲ ಹೇಳಿರುವಂತ ವಿಚಾರಗಳು ಇದೇ ಕಾರಣಕ್ಕಾಗಿ ನಿಮಗೆ. ಇದು ನಿಮ್ಮ ತಳಹದಿ, ನಿಮ್ಮ ಬೇಸಿಕ್, ನಿಮ್ಮ ಮೂಲ. ಇದು ಏನ್ ಹೇಳ್ತೀವಿ ನಾವು, ತಳಹದಿ ಅಂತ ಹೇಳಿದಲ್ಲ, ಅದರ ಅಡಿಪಾಯ ಇದ್ರ.
ಇದು ತಾಮ್ರಾಣಿ. ತಾಮ್ರಾಣಿ ಇದರಿಂದ
ದೊಡ್ಡಪತ್ರೆ, ದೊಡ್ಡಪತ್ರೆ.
ದೊಡ್ಡ ಪತ್ರೆ ಇದರಿಂದ ತಿಂತಾರೆ. ಮತ್ತೆ ಇದು ಕಾಯಿಸಿ ಕಾಯಿಸಿ ತಿಂತಾರೆ.
ಹಾಂ, ಪಕೋಡ.
ಇಲ್ಲ, ಪಕೋಡ.
ಬರೋದೆಲ್ಲ ಗೊತ್ತುಂಟು. ಬನ್ನಿ ಬನ್ನಿ.
ಮೇಡಮ್, ಒಂದು ಗಿಡನ ಹೇಳ್ತೀನಿ, ಅದು ಹೇಳ್ತೇನೆ ಮೇಡಮ್. ಬಿಸಿರು ಬಂದಾಗ ಪಚ್ಚೆ ಸೊಪ್ಪು ಅದಂತ ಉಂಟು ಮೇಡಮ್. ಪಚ್ಚೆ ಸೊಪ್ಪು ನಮಗೆ ಪಚ್ಚೆದೊಂದು ಹಾಕಿ.
ಪಂಚಪತ್ರನ
ಹಾ, ಪಚ್ಚೆ.
ಈಗ ಬಂದ್ರೆ ನೀಟ್ ಇರಲ್ಲ.
ಇದನ್ನು ಒಂದು ರಾತ್ರಿ ನೆನೆಸಿಟ್ಟು ಮತ್ತೆ ಅದನ್ನು ಬೇಯಿಸಿ ಮತ್ತೆ
ಉಪ್ಪು ಕರಿ ಮಾಡ್ತಾರೆ, ಸಕ್ಕರೆ ಉಪ್ಪು ಕರಿ ಮಾಡ್ತಾರೆ.
ಆಯ್ತು, ಬೇರೆ ಎಕ್ಸ್ಟ್ರಾ ಕಾಳುಗಳನ್ನ ನಾವು ಸಾಂಬಾರಿಗೆಲ್ಲ ಉಪಯೋಗ ಮಾಡ್ತೇವಲ್ಲ, ಆ ಕಾಳುಗಳನ್ನ ನೇರವಾಗಿ ಹಾಕುವ ಬದಲು ಆ ಕಾಳುಗಳನ್ನ ಒಂದು ದಿನ ನೆನೆಸಿಟ್ಟು ನಂತರ ಅದರಿಂದ ನೀರನ್ನ ತೆಗೆದು ನಾವು ಈ ತರ ಮೊಳಕೆ ಬರಿಸಿ ತಿನ್ಬೇಕು.
ಮಾಡಿದೆ.
ಒಂದಿನ ಕಳೆದ್ರೆ ಅದು ಮೊಳಕೆ ಬರ್ತದೆ. ಇದನ್ನ ನಾನು ಇವತ್ತು ನಿನ್ನೆ ಬೆಳಿಗ್ಗೆ ನೆನೆಸ್ಲಿಕ್ಕೆ ಹಾಕಿ ಸಂಜೆ ಅದನ್ನ ನೀರು ತೆಗೆದು ಹಾಗೆ ಇಟ್ಟದ್ದು, ಹಾಗೆ ಇಟ್ಟ ಮೇಲೆ ಅದೇನಾಗ್ತದೆ, ಮೊಳಕೆ ಬರ್ತದೆ. ನೀವು ಗಿಡಗೆಲ್ಲ ನೆಡುವಾಗೆಲ್ಲ ಸಣ್ಣ ಬೀಜ, ಮನೆಯಲ್ಲಿ ಅಲಸಂದೆ ಬೀಜ, ಇದೆಲ್ಲ ಬೆಂಡೆಕಾಯಿ ಬೀಜ ಎಲ್ಲ, ತರಕಾರಿ ಬೀಜ ಎಲ್ಲ ಹಾಕ್ತಿರಲ್ವಾ, ಹೇಗಾಗ್ತದೆ ಅದು ಮೊಳಕೆ ಬರಬೇಕು ಅಂತ ಹೇಳಿದ್ರೆ?
ಹೌದೇಡ. ಅದನ್ನು ನೀರೇ ಮೊಳೆ ಬರ್ತದೆ, ಮೊಳಕೆ ಹೌದು ಬರ್ತದೆ.
ಹಾಗೇನೆ ಈ ಕಾಳುಗಳನ್ನು, ಇದನ್ನ ಹೆಸರು ಕಾಳು, ನಾವು ಪದಂಗಿ ಅಂತ ಹೇಳ್ತೀವಲ್ಲ, ಈ ಕಾಳು ನೇರವಾಗಿ ತಿನ್ನುವ ಬದಲು, ನೇರವಾಗಿ ಬೇಯಿಸಿ ತಿನ್ನುವ ಬದಲು ಇದನ್ನ ನಾವು ಮುಂಗೆ ಬರೆಸೋದು ಅಂತ ಹೇಳೋದು ನಮ್ಮ ಆಡು ಭಾಷೆಯಲ್ಲಿ.
ಎಂತ?
ಇದನ್ನು ಮುಂಗೆ ಬರೆಸಿ ತಿನ್ನೋದು ಅಂತ ಹೇಳೋದು. ಸೊ ಇದನ್ನ ಮೊಳಕೆ ಬರಿಸಿ, ಮೊಳಕೆ ಬರಿಸಿದಂತಹ ಕಾಳುಗಳಲ್ಲಿ ಜೀವಸತ್ವಗಳು ಜಾಸ್ತಿ ಇರ್ತದೆ, ಪೋಷಕಾಂಶಗಳು ಜಾಸ್ತಿ ಇರ್ತದೆ ಅನ್ನುವ ಕಾರಣದಿಂದ ಬೆಳವಣಿಗೆ ಹಂತದಲ್ಲಿರುವಂತಹ ಮಕ್ಕಳಿಗೆ ಇದನ್ನ ಕೊಡಬೇಕು.
ಮೇಡಮ್, ಅದು ಸಾಂಬಾರು ಕುಡಿ ಸಾಂಬಾರು ಆ ಚಂದಲ್ಲ ಕೊಡು ಚಟ್ನಿ.
ಎಲ್ಲವೂ ಕೂಡ ಸಾಂಬಾರು ಮಾಡ್ಲಿಕ್ಕೆ ಮಾಡ್ತಾರೆ, ಚಟ್ನಿ ಕೂಡ ಮಾಡ್ತಾರೆ. ಆದ್ರೆ ಅದನ್ನ ನಾವು ಬಳಕೆ ಮಾಡುವಾಗ ಹೇಗೆ ಬಳಕೆ ಮಾಡಬೇಕು ಅಂತ ಹೇಳಿದ್ರೆ, ಮೊಳಕೆ ಬರಿಸಿ ತಿನ್ಬೇಕು. ಅದರಿಂದ ನಿಮಗೆ ಜಾಸ್ತಿ ಪೌಷ್ಟಿಕಾಂಶ ಸಿಗೋದು. ಅರ್ಥ ಆಯ್ತಾ?
ಮಿಸ್
ಇನ್ಮೇಲೆ ಮನೇಲಿ ಅಮ್ಮನ ಹತ್ರ ಸಾಂಬಾರ್ ಮಾಡುವಾಗ ಏನ್ ಹೇಳ್ಬೇಕು?
ಕುಡು ಚಟ್ನಿ.
ಚಟ್ನಿ ನಾವು ಮೆಣಸಿಟ್ಟು ಮಾಡೋದಲ್ಲ, ಇಡಿಯಾಗಿ ಮಾಡೋದಲ್ಲ.
ಅಮ್ಮ ಅದನ್ನು ಮೊಳಕೆ ಬರ್ಸಿ ತಿನ್ಬೇಕಂತೆ ಟೀಚರ್ ಹೇಳಿದ್ರು.
ಮೊಳಕೆ ಬರಿಸಿ ನೀವು ಬಸಳೆ ಸಾಂಬಾರ್ ಮಾಡುವಾಗ ಅಥವಾ ಬೇರೆ ಏನಾದ್ರು ಸಾಂಬಾರ್ ಸಣ್ಣ ಮಕ್ಕಳ ಮೇಲೆಲ್ಲ ಕೇಳಿದ್ದೀರಾ ನೀವು, ಹೌದಲ್ವಾ? ದೌರ್ಜನ್ಯಗಳು, ಶೋಷಣೆಗಳನ್ನು ನಡೀತಾ ಇದೆ. ಅದನ್ನ ನಾವು ಹೇಗೆ ತಡೆಗಟ್ಟಿಕೊಳ್ಳುವಂಥದ್ದು, ಅದರಿಂದ ನಾವು ಹೇಗೆ ಪಾರಾಗುವಂಥದ್ದು, ಅದು ಹೆಣ್ಣು ಮಕ್ಕಳಿನ ಮೇಲೆ ನಡೆಯುವಂತಹ ದೌರ್ಜನ್ಯ ಇರ್ಬೋದು ಅಥವಾ ಗಂಡು ಮಕ್ಕಳ ಮೇಲೆ ನಡೆಯುವಂತಹ ದೌರ್ಜನ್ಯಗಳು ಇರ್ಬೋದು. ನಿಮಗೆ ಶಾಲೆಯಲ್ಲಿ ಅಥವಾ ಮನೆಯಲ್ಲಿ ಯಾರಾದ್ರೂ ನಿಮ್ಮಲ್ಲಿ ಗುಡ್ ಟಚ್, ಬ್ಯಾಡ್ ಟಚ್ ಇವುಗಳ ಬಗ್ಗೆ ಯಾರಾದ್ರೂ ಹೇಳಿದಾರಾ? ಹೇಳಿದಾರಾ? ನಿಮ್ಮ ಶಾಲೆಯಲ್ಲಿ ಈಗ 5ನೇ ತರಗತಿಯಿಂದ ನಂತರ ನಿಮ್ಮ ಟೀಚರ್ಸ್ ಅಥವಾ ನಿಮಗೊಂದು ಸಪರೇಟ್ ಕ್ಲಾಸ್ ಮಾಡಿ ಹೆಣ್ಣು ಮಕ್ಕಳನ್ನ ಕೂರಿಸಿ 5ನೇ ತರಗತಿಯ ನಂತರ, ಅಂದರೆ ಒಂದು 12 ವಯಸ್ಸಿನ ನಂತರ ನಮ್ಮ ದೇಹದಲ್ಲಿ ಕೆಲವೊಂದು ಬದಲಾವಣೆಗಳು ಆಗ್ತದೆ. ಗಮನಿಸಿದ್ದೀರಾ ನೀವೆಲ್ಲ? ಹೌದಲ್ವಾ? ನಾವು ಸಣ್ಣ ಪಾಪು ಇದ್ದಾಗ ಹೇಗಿರ್ತೇವೆ, ಒಂದು 5 ವರ್ಷ ಆದಾಗ ಹೇಗಿರ್ತೇವೆ? ಇಲ್ಲೆಲ್ಲ ಮಕ್ಕಳಿದ್ದಾರೆ. ಆ ಪಾಪು ನೋಡ್ಲಿಕ್ಕೆ ಸಣ್ಣ ಇದೆ, ಅದಕ್ಕೆ ಏನು ಗೊತ್ತಿಲ್ಲ, ಇದೆಲ್ಲ ಆಟ ಆಡ್ಕೊಂಡು ಉಂಟು, ಹೌದಲ್ವಾ? ಅದಕ್ಕಿಂತ ಅವಳ ಅಕ್ಕ ಅದು ಸ್ವಲ್ಪ ದೊಡ್ಡವಳಾಗಿದ್ದಾಳೆ, ಸ್ವಲ್ಪ ಬದಲಾವಣೆ ಇದೆ. ಅವರಿಂದ ನೆಕ್ಸ್ಟ್ ಬರೋರು, ನೆಕ್ಸ್ಟ್ ಬರೋರು, ಲಾಸ್ಟ್ ಅವಳು ಹುಡುಗಿ ತನಕ ಏನಾಗ್ತದೆ? ಪ್ರತಿಯೊಬ್ಬರ ದೇಹದಲ್ಲಿ ಬದಲಾವಣೆಗಳಿದೆ. ಎಲ್ಲರೂ ಒಂದೇ ತರ ಇದ್ದೀವ ನಾವು? ಇಲ್ಲ. ನಾವು ಬೆಳೀತಾ ಹೋದ ಹಾಗೇನೆ ಈಗ ನಾವು ದೊಡ್ಡವರಾಗಿದ್ದೇವೆ, ಹೌದಲ್ವಾ? ನಿಮ್ಮಾಗಿದ್ದೇವ? ಇಲ್ಲ. ನಮ್ಮ ವಯಸ್ಸು ಹೋಗ್ತಾ ಹೋಗ್ತಾ ಏನಾಗ್ತದೆ? ನಾವು ಬೆಳವಣಿಗೆ ಆಗ್ತಾ ಹೋಗ್ತೇವೆ. ಈ ಬೆಳವಣಿಗೆಯ ಹಂತದಲ್ಲಿ ಕೆಲವೊಂದು ವಿಚಾರಗಳನ್ನ ನಾವು, ಮಕ್ಕಳೇ ಮಾತಾಡ್ಲಿಕ್ಕಿಲ್ಲ, ಹೆಣ್ಮಕ್ಳು, ಸಾನ್ವಿ ಸುಮ್ಮನೆ ಕೂತ್ಕೊಳ್ಬೇಕು, ಇಲ್ಲಾಂದ್ರೆ ನೀವು ಟಚ್ ಮಾಡಿ. ಎಲ್ಲಿ ಮುಟ್ಟಿದ್ದಾರೆ? ಏನದು?
Good.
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 Bad.
ಎಲ್ಲಿ ಮುಟ್ಟಿದ್ರು ಅವರು?
Bad.
ಬ್ಯಾಡ ಗುಡ್ಡ?
Good.
Good touch. ಮತ್ತೆ ಬೇರೆ ಮುಟ್ಟಿ. ಇದು
Bad.
Bad.
Bad. Good. Bad. Bad.
ಹೌದಾ? ಗಮನಿಸಿ, ಗೊತ್ತಾಗ್ತಾ ಇದೆಯಾ ನಿಮಗೆ? ಹಾ, ಅಲ್ಲಿ ಟಚ್ ಮಾಡುವಾಗ ನನಗೆ ಅದು ಗೊತ್ತು ಫೀಲ್ ಆಗ್ತದೆ, ಇಲ್ಲ ನಾನು ಟಚ್ ಮಾಡಿದ್ದು ಅದು ಬ್ಯಾಡ್, ಹೌದಲ್ವಾ? ಈಗ ಇಲ್ಲಿ ಟಚ್ ಮಾಡ್ತೇನೆ.
Bad. Bad.
Bad.
Okay.
Bad.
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 ಕೆಳಗೆ ಕಾಲು
Bad.
Bad. Good.
ಕಾಲು.
Good.
Bad.
Bad.
ಇಲ್ಲಿ.
Bad.
ಹಾ, ಗೊತ್ತಾಗ್ತಿದೆಯಾ ಯಾವ ಪ್ಲೇಸ್ ಅಲ್ಲಿ ನಿಮಗೆ ಟಚ್ ಮಾಡಿದ್ರೆ ಗುಡ್, ಬ್ಯಾಡ್? ಬಾಯಿಗೆ ಹೀಗೆ ಟಚ್ ಮಾಡ್ಕೊಂಡು ಹೀಗೆಲ್ಲ ಹೋಗುವ ಈ ಥರ ಏನಾದ್ರು ಬಂದರೆ ಅದನ್ನು ನಾವು ಅಪೋಸಿಟ್ ಮಾಡಬೇಕು. ಅರ್ಥ ಆಯ್ತು? ಹಾಂ. ಸೊ ಯಾಕೆ ಹೇಳಿದ್ದು ಅಂತ ಹೇಳಿದ್ರೆ, ನಿಮಗೆ ಅದನ್ನ ವಿರೋಧ ಮಾಡುವಂತಹ ಧೈರ್ಯ ನಿಮ್ಮಲ್ಲಿರಬೇಕು. ಒಂದು ವೇಳೆ ನಿಮಗೆ ಅದರಿಂದ ಇದಕ್ಕಿಂತಲೂ ಓವರಾಗಿ ಮುಂದೆ ಹೋಗ್ತಾರೆ, ಆ ಥರ ಬಂದರೆ ಮನೆಯಲ್ಲಿ ಅದನ್ನು ಅಪ್ಪ ಅಮ್ಮನ ಹತ್ರ ಹೇಳಬೇಕು. ಅಪ್ಪನ ಹತ್ರ ಹೇಳಲಿಕ್ಕಾಗದಿದ್ರು ಅಮ್ಮನ ಹತ್ರ ಬಂದು ಹೀಗೀಗೆ ಆಯ್ತು ನನಗೆ, ಅಂದರೆ ಅವರಾಗಿಬಿಟ್ಟು ಇದು ಸರಿ ಆಗಲಿಲ್ಲ, ಈ ಥರ ಆಗಿ ಅವ್ರ ಹತ್ರ ಹೇಳಬೇಕು ಓಪನ್ ಅಪ್ ಆಗಿ. ಸರಿನಾ? ಮಾಡ್ತೀರಲ್ಲ ಇದನ್ನೆಲ್ಲ? ಉಳಿದ 75% ನಿಮ್ಮ ಮನೆ, ನಿಮ್ಮ ಪರಿಸರ, ನಿಮ್ಮ ಸಮಾಜ, ನಿಮ್ಮ ಒಡನಾಟ, ನೀವು ಸೇವಿಸುವಂಥ ಆಹಾರ ಪದಾರ್ಥಗಳು, ಹೌದಾ, ನಿಮ್ಮ ನಿತ್ಯಾಭ್ಯಾಸಗಳು, ಇವುಗಳಿಂದ ಇರ್ತದೆ ಕಲಿಯೋದು. ಇವುಗಳಿಂದ ಯಾವುದು ನೀವು ಯಾವುದು ಇಲ್ಲದೆ ನೀವು ಬರೇ ನನಗೆ ಯಾವ ಮಾರ್ಕ್ ಒಂದೇ ಅಂತ ಹೋದರೆ ನಿಮ್ಮಲ್ಲಿ ಯಾವುದೂ ಕೂಡ ಇರೋದಿಲ್ಲ, ಯಾವ ಮೌಲ್ಯ ಕೂಡ ಇರುವುದಿಲ್ಲ. ಜೀವನ ಅಂತ ಹೇಳಿದ್ರೆ ಅಷ್ಟು ಸುಲಭ ಇಲ್ಲ ಮಕ್ಕಳೇ, ಹೌದಲ್ವಾ? ಮುಂದೆಲ್ಲ ಎಲ್ಲರೂ ಕೂಡ ಏನಾಗ್ತಿದ್ರು? ಮನೆಯಲ್ಲಿ ದುಡಿಮೆ ಮಾಡ್ತಾ ಇದ್ರು, ಎಲ್ಲರೂ ಒಟ್ಟಿಗೆ ಸೇರಿ ಸಂಸಾರ ಮಾಡ್ತಾ ಇದ್ರು. ಅಲ್ಲಿ ಜಗಳ ಇರಲಿ, ಏನು ದ್ವೇಷ ಇರಲಿ, ಅಥವಾ ಯಾವುದೇ ಮೋಸ ವಂಚನೆ ಯಾವುದಿಲ್ಲ. ಇವತ್ತೆಲ್ಲ ನಾವು ವಿದ್ಯಾವಂತರಾಗಿದ್ದೇವೆ, ದೊಡ್ಡ ದೊಡ್ಡ ಡಬಲ್ ಡಿಗ್ರಿ ಪಡ್ಕೊಂಡಿದ್ದೇವೆ. ಆದ್ರೆ ಇವತ್ತು ಕೋರ್ಟ್ ಮೆಟ್ಟಿಲಿಗೆ ಹತ್ತುವಂತಹ ವಿಚಾರಗಳು ಜಾಸ್ತಿ ಆಗ್ತಾ ಇದೆ. ಯಾಕೆ? ನಾವು ವಿದ್ಯಾವಂತರಲ್ವಾ? ನಾವು ಔಟ್ ಆಫ್ ಔಟ್ ಮಾರ್ಕ್ ತೆಗೆಯೋರಲ್ವಾ? ಯಾಕೆ ನಾವು ಆದಷ್ಟು ಹಾಸ್ಪಿಟಲ್ಗೆ ಜಾಸ್ತಿ ಹೋಗ್ತೇವೆ?
ಯಾಕೆ ಹೆಚ್ಚು ಕೋರ್ಟಿಗೆ ಹೋಗ್ತೇವೆ ನಾವು? ಯಾಕೆ ಪೊಲೀಸ್ ಸ್ಟೇಷನ್ ವಿಚಾರಗಳು ಜಾಸ್ತಿ ಆಗ್ತಾ ಇದೆ ನಮ್ಮಲ್ಲಿ? ಇವತ್ತು ಸೇರಿ ಜೀವನ ಮಾಡ್ತಾ ಇದ್ರು. ಒಂದು ಮನೆಯಲ್ಲಿ ಒಂದು 10-20 ಜನ ಇದ್ರು ಕೂಡ ಚಂದ ಖುಷಿ ಖುಷಿಯಾಗಿ ಜೀವನ ಮಾಡ್ತಾ ಇದ್ರು. ಇವತ್ತು ಮನೆಯಲ್ಲಿ 4 ಜನ ಇದ್ರು ಕೂಡ, 2 ಜನ ಇದ್ರು ಕೂಡ ನಮಗೆ ಜೀವನ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ನೆಮ್ಮದಿ ಇಲ್ಲ, ದುಡ್ಡು ಎಷ್ಟಿದ್ರು ಸಾಕಾಗೋದಿಲ್ಲ. ಯಾಕೆ, ಏನ್ ಕಾರಣ ಇದಕ್ಕೆಲ್ಲ? ನಾವು ಎಷ್ಟು ಶಿಬಿರಕ್ಕೆ ಹೋದ್ರು, ಎಷ್ಟು ಊಟ ಮಾಡಿದ್ರು, ಎಷ್ಟು ತಿಂದ್ರು, ಏನ್ ಮಾಡಿದ್ರು ನಮಗೆ ತೃಪ್ತಿ ಇಲ್ಲ, ಹೌದಲ್ವಾ? ಯಾಕೆ ಇದಕ್ಕೆ ಕಾರಣ? ಹಾಗಾದ್ರೆ ಇಷ್ಟಕ್ಕೆ ಮಾತ್ರ ನಾವು ಔಟ್ ಆಫ್ ಔಟ್ ಮಾರ್ಕ್ ತೆಗೆದ್ರೆ ಆಗ್ತದಾ? ಇಲ್ಲ. ಅದಕ್ಕೆ ಹೇಳೋದು ನಾವು ದೊಡ್ಡ ಮನೆ ಕಟ್ಟಬೇಕು ಅಂತ ಹೇಳಿದ್ರೆ, ಅಂದ್ರೆ ನಮ್ಮ ಜೀವನ ಭದ್ರ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮ ಬೇಸಿಕ್, ನಮ್ಮ ತಳಹದಿ ಏನಾಗ್ಬೇಕು? ಫೌಂಡೇಶನ್ ಅಂತ ಏನ್ ಹೇಳ್ತೇವೆ, ಇದು ಅಡಿಪಾಯ ಗಟ್ಟಿಯಾಗಿರ್ಬೇಕು. ಈ ಅಡಿಪಾಯ ಗಟ್ಟಿ ಆದ್ರೆ ಮಾತ್ರ ನೀವು ಮುಂದೆ ಹೋಗುವಂತ ನಿಮ್ಮ ದಾರಿಗಳೆಲ್ಲವೂ ಕೂಡ ಸುಗಮ ಆಗ್ತದೆ. ನೀವು ಯಾವ
ಉಂಟಾ? ಯಾಕೆ
ಸಂಘಕ್ಕೆ.
ಸಂಘಕ್ಕೆ ಹಣ ಕಟ್ಟಲಿಕ್ಕೆ ಮಾತ್ರವಾ?
ಮುಂದಿನ ಜೀವನಕ್ಕೆ.
ನಮ್ಮ ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಳ್ಳಿಕ್ಕೆ ಮಾತ್ರ ನಾವು ಏನು ಮಾಡ್ತೇವೆ, ಉಳಿತಾಯವನ್ನು ಜೋಡಣೆ ಮಾಡ್ತಾ ಇರ್ತೇವೆ. ಅಲ್ಲದಿದ್ದರೆ ನಾವು ಉಜ್ವಲ ಭವಿಷ್ಯ ರೂಪಿಸ್ಕೊಳ್ಬೇಕು. ಹಣ ಅತಿ ಅಮೂಲ್ಯ, ಹೌದಾ ಅಲ್ವಾ? ಹಣ ಇಲ್ಲದೆ ನಮಗೆ ಮುಂದೆ ಜೀವನ ಸಾಗಿಸಲಿಕ್ಕೆ ಸಾಧ್ಯವಾಗ್ತದಾ? ನೀವು ಬರೀ ಕೈಯಲ್ಲಿ ಏನು ತಗೊಂಡು ಹೋಗದೆ ಹೋಗ್ಲಿಕ್ಕೆ ಆಗ್ತದಾ? ಮುಂದಿನ ಕಾಲದಲ್ಲಿ ಏನಂತೇಳಿ ನಡೆದುಕೊಂಡು ಹೋಗ್ಬೇಕು.
63600.
ಜಗಳ ಮಾಡಿ ಹಣ ತಗೊಂಡು ಬರಲ್ವಾ?
Eraser, book.
ಇಲ್ಲ.
ಹಣ ತಗೊಂಡು ಬರಲ್ಲ ಚಾಕ್ಲೇಟಿಗೆ?
ಇಲ್ಲ. ಇಲ್ಲ.
ಇಲ್ಲ, 1 ರೂಪಾಯಿನೂ ತರಲ್ಲ.
ಇಲ್ಲ.
ತರ್ತೀವಿ.
ಇಲ್ಲ, ನಾ ತರೋಲ್ಲ.
ಅಮ್ಮ ಕೊಟ್ಟರೆ ತರ್ತೀರಾ?
ನಾವು ತರೋದ.
ತಂದ್ರೆ ಅವತ್ತೇ ಮುಗಿಯುತ್ತೆ.
ತರೋದ್ಲ, ಯಾಕಂದ್ರೆ ಮೇಡಮ್ ಬೈತಾರೆ.
ಒಳ್ಳೆಯ ಮಕ್ಕಳು. ಯಾಕಂತ ಹೇಳಿದ್ರೆ ನೀವು ಬರುವಾಗ ಕೆಲವೊಂದು ಮಕ್ಕಳು ಏನು ಮಾಡ್ತಾರೆ, 10 ರೂಪಾಯಿ ಈಗ ಮೊದಲನೇದಾಗಿ ನಾಣ್ಯ ಕಾಯಿನ್ ಎಲ್ಲ ನಿಮಗೆ ಇಡಿಸಲ್ಲ, ಹೌದಲ್ವಾ? ಕಾಯಿನ್ ಕೊಟ್ರೆ ಅಂತ ಹೇಳ್ತೀರಾ, ಸ್ವಲ್ಪ ಕಡಿಮೆ ಆಯ್ತು ಅಂತ ಹೇಳ್ತೀರಾ, ಹೌದಲ್ವಾ?
ಇಲ್ಲ.
ಇಲ್ವಾ?
ಕಾಯಿನ್ ಇರುತ್ತೆ ಕಾಯಿನ್, ಸಣ್ಣ ಮಕ್ಕಳು.
ಕಾಯಿನ್ ತಗೊಂಡು ಬರ್ತೀರಾ? ಒಳ್ಳೆ ಮಕ್ಕಳು. ಈಗ ಸಣ್ಣ ಮಕ್ಕಳಾದ್ರೂ ಕೂಡ ಏನ್ ಮಾಡ್ತಾರೆ, ಕಾಯಿನ್ ಅನ್ನು ಕೆಳಗಡೆ ಹಾಕಿದ್ರೆ ಕಾಯಿನ್ ಬೇಡ ಮಕ್ಕಳಿಗೆ, ನೋಟು ಮಾತ್ರ, ನೋಟು, ಆ ನೋಟು ಬೇಕು ಅಂತ ಹೇಳ್ತಾರೆ.
ವಿಡಿಯೋ ತೆಗಿಬೇಕಾ?
ನೀವು ಮಕ್ಕಳು, ಸಣ್ಣ ಮಕ್ಕಳು ಈಗ ಹರಿದಾಡುವಂತ ಮಕ್ಕಳಿಗೆ ನೋಡಿ, ನೀವು ಕೈಯಲ್ಲಿ ಕಾಯಿನ್ ಮತ್ತೆ ಇದನ್ನು ಇಡಿ, ನೋಟನ್ನು.
ವಿಡಿಯೋ ತೆಗಿಬೇಕಾ?
ಯಾವುದು ಬೇಕು?
ವಿಡಿಯೋ.
ಬೇಡ. ಹಾಗೆ ದಯವಿಟ್ಟು ಏನಂತ ಹೇಳಿದ್ರೆ, ನೀವು ಸಣ್ಣ ಮಕ್ಕಳು ಝೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡಿದಾರಲ್ಲ, ಅದಕ್ಕೆ ಬೇಕಾಗಿ ಬ್ಯಾಂಕ್ನವರು ಏನ್ ಮಾಡಿದ್ದಾರೆ, ಪಿಗ್ಗಿ ಬ್ಯಾಂಕ್ ಅಂತೇಳಿ ಪಿಗ್ ಹಾಕ್ಲಿಕ್ಕಿರುವಂತಹ ಪೊಟ್ಟಣದಲ್ಲಿ ಪ್ರತಿದಿನ ನೀವು ಕಾಯಿನನ್ನು ಅಥವಾ ನಿಮ್ಮಲ್ಲಿ ಕೈಯಲ್ಲಿರುವಂಥ ಉಳಿತಾಯ ಹಣವನ್ನು ನೀವೇನು ಮಾಡಬೇಕು, ಹವ್ಯಾಸ ಅಂತಾರೆ ಹೂಡಿಕೆ ಮಾಡ್ತಾ ಬರಬೇಕು. ಅದನ್ನು ಹಣವನ್ನು ಹಾಕ್ತಾ ಬರಬೇಕು ಪ್ರತಿದಿನ. ನೀವೀಗ ನನ್ನ ಕೈಯಲ್ಲಿ 10 ರೂಪಾಯಿ ಇತ್ತು ಅಂತ ಎಣಿಸ್ಕೊಳ್ವಾ, ಮನೆ ನೀವು ಶಾಲೆಯಿಂದ ಬರುವಾಗ 10 ರೂಪಾಯಿ ಇಟ್ಕೊಂಡು ಬಂದಿದ್ದೀರಾ, ಅದರಲ್ಲಿ ಏನು ಮಾಡ್ತೀರಾ? 5 ರೂಪಾಯಿನ ಖರ್ಚು ಮಾಡ್ತೀರಾ, ಹೌದಲ್ವಾ?
ಇಲ್ಲ.
ಇಲ್ವಾ? ಏನು ಮಾಡಿದ್ರ? ಹಾಗೆ ತಗೊಂಡು ಹೋಗ್ತೀರಾ?
ಇಲ್ಲ, ಮಾಡ್ತೇವೆ.
ಹಾ, ಓಕೆ. 10 ರೂಪಾಯಲ್ಲಿ ನೀವು 5 ರೂಪಾಯಿ ಖರ್ಚು ಮಾಡಿದ್ರಿ ಅಂತ ಹೇಳಿ ಆದ್ರೆ ಅದರಲ್ಲಿ 5 ರೂಪಾಯಿಯನ್ನು ಉಳಿತಾಯ ಮಾಡಬೇಕು ಪ್ರತಿದಿನ. ನಾನೀಗ 10 ರೂಪಾಯಿ ತಗೊಂಡು ಬಂದ್ರೆ ಯಾಕೆ ನಾನು ಹೇಳ್ತೇನೆ ಅಂತ ಹೇಳಿದ್ರೆ, ಈಗ 5 ರೂಪಾಯಿ ನಾವು ಉಳಿತಾಯ ಮಾಡುವಂತ ಹವ್ಯಾಸವನ್ನು ನಾವು ರೂಢಿ ಮಾಡಿಕೊಂಡ್ರೆ ನೆಕ್ಸ್ಟ್ ನಿಮಗೆ ಈಗ ನಾಳೆ ನಿಮಗೆ ಅರ್ಜೆಂಟಾಗಿ ಏನಾದರೂ ಬೇಕು, ಅಥವಾ ನಿಮಗೆ ನಾಳೆ ಪೆನ್ಸಿಲ್ ಇಲ್ಲ ಅಥವಾ ರಬ್ಬರ್ ಇಲ್ಲ, ಪುಸ್ತಕ ಇಲ್ಲ, ಇದನ್ನು ಕೂಡ ನಿಮಗೆ ತಗೊಳ್ಳಿಕ್ಕೆ ಅದೊಂದು ಪೂರಕವಾಗಿ ಬರ್ತದೆ ಅಂತ. ಅಲ್ಲದಿದ್ರೆ ನೀವು ಏನ್ ಮಾಡ್ತೀರಾ? ಈಗ ಇದ್ದ 5 ರೂಪಾಯಿಯನ್ನು ಮುಗಿಸಿ ಹೋದ್ರೆ, ಸಂಜೆ ಹೋಗುವಾಗ ತಿಂಡಿ ತಿಂದು ಎಲ್ಲ ಅಂಗಡಿಯವನಿಗೆ ಲಾಭ ಮಾಡಿ ಹೋದ್ರೆ ನಿಮಗೇನಾಗ್ತದೆ? ನಷ್ಟ ಬರ್ತದಲ್ಲ, ನಿಮಗೆ ಖರ್ಚು ಜಾಸ್ತಿ ಆಗ್ತದೆ. ಅದಕ್ಕೆ ನಾವು ಏನ್ ಮಾಡ್ಬೇಕು ಅಂದ್ರೆ ನಮ್ಮ ಉಳಿತಾಯ ಹಣದಿಂದ ಆದಷ್ಟು ಕಡಿಮೆ ಖರ್ಚನ್ನು ಮಾಡಬೇಕು. ನೀವೀಗ ಮನೇಲಿ.